ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ 48ನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಅಯ್ಯೋ ವಾರಿಜಾ, ಇವತ್ತು ಟ್ಯಾಕ್ಸಿ ಸ್ಟ್ರೈಕ್ ಅಂತೆ ಕಣೆ. ಬೆಳಕು ಹರಿಯೋವರೆಗೂ ಇಲ್ಲೇ ಕೂರಬೇಕಿನ್ನು. ನಡುರಾತ್ರಿಯಲ್ಲಿ ದೆಹಲಿ ಮುಟ್ಟಿದ ದಂಪತಿಗಳು ಏರ್ಪೋರ್ಟ್ನಲ್ಲೇ ಕುಳಿತರು. ಅಪ್ಪ ಎನ್ನುತ್ತಾ ಮಗಳು ಬಂದು ತಬ್ಬಿದಾಗ, ಆದ್ಯಾ! ಏರ್ಪೋರ್ಟ್ನಲ್ಲಿ ತಮಗಾಗಿ ಬಂದ ಮಗಳನ್ನು ಕಂಡು ಶ್ರೀಕಾಂತ್, ವಾರಿಜ ಇಬ್ಬರ ಮನವೂ ತುಂಬಿ ಬಂದಿತು. ಆದ್ಯಾ! ಹುಬ್ಬುಗಂಟು ಹಾಕಿ ನಿಂತ ವಾರಿಜಾಳನ್ನು ಕಂಡು, ಆದ್ಯಾ, ಈ ನಡುರಾತ್ರಿಲಿ ನೀನ್ಯಾಕೆ ಇಲ್ಲಿಗೆ ಬರಕ್ಕೆ ಹೋದೆ? ಮೊದಲೇ ದೆಹಲಿಗೆ ಹೆಣ್ಣು ಮಕ್ಕಳಿಗೆ ಸೇಫ್ ಅಲ್ಲ, ಇದು ನಿನ್ನ ಡೈಲಾಗು. ಒಬ್ಬಳೇ ಬಂದಿಲ್ಲ ಅಮ್ಮ, ಪೂಜಾ ಮತ್ತು ಅವರಪ್ಪ ಕೂಡ ಬಂದಿದ್ದಾರೆ, ಇದು ನನ್ನ ಡೈಲಾಗು. ಇಷ್ಟೊತ್ತಿನಲ್ಲಿ ಅವ್ರಿಗೆ ಯಾಕೆ ತೊಂದರೆ ಕೊಡಕ್ಕೆ ಹೋದೆ, ಇದು ನಿನ್ನ ಡೈಲಾಗು ಎಂದು ಆದ್ಯ ಹೇಳುತ್ತಿರುವಂತೆಯೇ, ತೊಂದರೆ ಏನಿಲ್ಲ ಬಿಡಿ, ನಮ್ಮ ನಮ್ಮೂರು ಅಂದರೆ ಇಷ್ಟು ಮಾಡೋದು ಬೇಡವಾ, ಇದು ನಮ್ಮ ಡೈಲಾಗು ಎಂದು ಮಾತು ಮುಂದುವರಿಸಿದರು ಪೂಜಾಳ ತಂದೆ. ಅವರ ಮಾತು ಕೇಳಿ ಎಲ್ಲರೂ ಜೋರಾಗಿ ನಕ್ಕರು. ಟ್ಯಾಕ್ಸಿ ಸ್ಟ್ರೈಕ್ ಇಲ್ಲಿ, ಏನೋ ಯೂನಿಯನ್ ಗಲಾಟೆ, ಹಾಗಾಗಿ ಇನ್ನೂ ಸ್ಟ್ರೈಕ್ ಮುಂದೆ ಬರ್ಬೋದು, ಅದಕ್ಕೆ ನಾವೇ ಬಂದ್ಬಿಟ್ವಿ ಎನ್ನುತ್ತಾ ಲಗೇಜ್ ತೆಗೆದು ಕಾರಿನಲ್ಲಿ ಇಟ್ಟರು. ಎಷ್ಟೋ ದಿನಗಳ ನಂತರ ಕಂಡ ಮಗಳು ಸ್ವಲ್ಪ ಸೊರಗಿದ್ದಾಳೆ ಎನಿಸಿತು ಅಪ್ಪ ಅಮ್ಮನಿಗೆ. ಅದನ್ನೇ ಹೇಳಲು ಹೊರಟ ವಾರಿಜಾಳನ್ನು ಕಣ್ಣಲ್ಲೇ ಸುಮ್ಮನಾಗಿಸಿದರು ಶ್ರೀಕಾಂತ್. ಕಾರ್ ಸೀದಾ ಶ್ರೀಕಾಂತ್ ಅವರ ಮನೆಯ ಮುಂದೆಯೇ ನಿಂತಿತು. ನೀವಿವತ್ತು ಬರ್ತೀರಾ ಅಂತ ಬೆಳಗ್ಗೆನೇ ಇಲ್ಲಿಗೆ ಬಂದು ಆದ್ಯ ಪೂರ್ತಿ ಮನೆ ಕ್ಲೀನ್ ಮಾಡಿಸಿದಾಳೆ, ನೀವು ಆರಾಮಾಗಿ ಮಲ್ಕೊಳ್ಳಿ, ನಾಳೆ ನಾಡ್ದ್ರಲ್ಲಿ ಸಿಗೋಣ ಎನ್ನುತ್ತಾ ಲಗೇಜ್ ಇಳಿಸಿಕೊಟ್ಟು ಹೋದರು ಪೂಜಾ ಮತ್ತು ಅವಳ ತಂದೆ. ಆದ್ಯ ಪುಟ್ಟಿ, ಯಾಕಮ್ಮ ತುಂಬ ಸೊರ್ಗ ಹೋಗಿದೀಯಾ ಎಂದರು ಶ್ರೀಕಾಂತ್ ಅವರು ಮಗಳ ಹೆಗಲನ್ನು ಬಳಸಿ. ನಾನು ಕಾರಲ್ಲಿ ಅದೇ ಹೇಳಕ್ಕೆ ಹೊರಟಿದ್ದು, ನೀವು ಇಷ್ಟು ದೊಡ್ಡ ಕಣ್ಬಿಟ್ಟು ಸುಮ್ಮನೆ ಹಾಕ್ಸ್ಬಿಟ್ರಿ ದೂರು ಹೇಳಿದಳು ವಾರಿಜ. ಅಲ್ವೇವರು, ಇಷ್ಟು ದಿನ ಇವಳಿದ್ದಿದ್ದು ಪೂಜಾ ಅವ್ರ ಮನೆಯಲ್ಲಿ, ಅವರೆದುರಿಗೆ ನೀನು ಸಣ್ಣ ಆಗ್ಬಿಟ್ಟಿದೀಯಾ ಅಂತ ಹೇಳಿದ್ರೆ ಅವ್ರಿಗೆ ಒಂಥರ ಆಗಲ್ವಾ? ಅವರು ನಮ್ಮ ಮಗಳನ್ನ ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂತ ನಾವು ಹೇಳಿದಾಗ ಆಗಲ್ವಾ ಎಂದರು ಶ್ರೀಕಾಂತ್. ಓ ಹಾಗಾ, ಅದೇನೋ ನಂಗೆ ಗೊತ್ತಾಗಲಿಲ್ಲಪ್ಪ ಎಂದಳು ವಾರಿಜ ಪೆಚ್ಚಾಗಿ. ಮಗಳ ಮದುವೆ ಕೂಡ ಮಾಡಾಯಿತು, ಇನ್ನೊಬ್ಬ ಮಗಳು ಕೂಡ ಮದುವೆಗೆ ಬಂದಿದ್ದಾಳೆ, ಇನ್ನೂ ಈ ಸೂಕ್ಷ್ಮ ಎಲ್ಲ ಯಾವಾಗ ತಿಳಿಯುತ್ತೋ ಏನೋ ನಿನಗೆ ಎಂದರು ಶ್ರೀಕಾಂತ್. ಅಪ್ಪ, I missed you so much ಎನ್ನುತ್ತಾ ಶ್ರೀಕಾಂತ್ ಅವರ ತೋಳು ಸೇರಿದಳು ಆದ್ಯ. ಆದ್ಯಾಳ ತಲೆನೇವರಿಸುತ್ತಾ ತಮ್ಮ ಪ್ರೀತಿ ವ್ಯಕ್ತಪಡಿಸುತ್ತಾ ಇದ್ದರು ಶ್ರೀಕಾಂತ್. ಆದ್ಯಾಳ ಮನಸ್ಸಿನಲ್ಲಿ ಅಡಗಿರುವ ನೋವಿನ ಸುಳುವು ತಿಳಿದಾಗಿನಿಂದ ಅವರಿಗೆ ಆದ್ಯಾಳನ್ನು ಯಾವಾಗ ನೋಡುವೆನೋ ಎನಿಸಿತ್ತು.
ಕೈಕಾಲು ಮುಖ ತೊಳೆದು ಬಂದ ವಾರಿಜ ರೂಢಿಯಂತೆ, ಅದಿತಿ, ಒಂದು ಲೋಟ ಸ್ಟ್ರಾಂಗ್ ಕಾಫಿ ಮಾಡಿಕೊಡೆ ಎಂದರು. ಮತ್ತೆ ತಮ್ಮ ಮಾತು ಮುಗಿಯುವಷ್ಟರಲ್ಲೇ ಅದಿತಿ ಇಲ್ಲಿ ಇಲ್ಲ ಎನ್ನುವುದು ನೆನಪಾಗಿ ಕಣ್ಣು ತುಂಬಿ ಬಂತು. ಅದಿತಿಯ ನೆನಪಾಗಿ ಆದ್ಯ ಶ್ರೀಕಾಂತರ ಕಣ್ಣು ಕೂಡ ಹಸಿಯಾಗಿತ್ತು. ಇನ್ನೂ ಅದಿತಿ ಅದಿತಿ ಅಂತ ಕರೆಯೋ ರೂಢಿ ತಪ್ಪಿಸ್ಕೊಳ್ಳೋಕೆ ಎಷ್ಟು ದಿನ ಬೇಕಾಗುತ್ತೋ ಏನೋ ಎಂದು ಹೇಳುತ್ತಿದ್ದ ವಾರಿಜಾಳ ಎದುರಿಗೆ ಬಿಸಿ ಬಿಸಿಯಾದ ಹಬೆಯಾಡುವ ಕಾಫಿ ಬಂದಿತ್ತು. ಅರೆ ಆದ್ಯ, ನೀನು ಕಾಫಿ ಮಾಡಿದ್ಯೇನೆ ಎಂದು ಅಚ್ಚರಿಯಿಂದ ನಗುತ್ತಾ ಕಾಫಿ ಲೋಟ ತೆಗೆದುಕೊಂಡರು ಇಬ್ಬರು. ಅಪ್ಪ, ಅಮ್ಮ, ಕಾಫಿ ಹೇಗಿದೆ? ಕುತೂಹಲದಿಂದ ಕೇಳಿದಳು ಆದ್ಯ. ಸೂಪರ್, ನೀನು ಯಾವಾಗಲೂ ಹೇಳ್ತಾ ಇರ್ತೀಯಲ್ಲ ದೇವತೆಗಳು ಕುಡಿಯುವಂಥ ಕಾಫಿ ಅಂತ, ಆ ಥರ ಇದೆ ಎಂದಳು ವಾರಿಜ. ನೋಡು, ಕಾಫಿ ಜೊತೆ ಮ್ಯಾಗಿ ಕೂಡ ಮಾಡಿದ್ದೀನಿ, ತಿಂದು ಮಲ್ಕೊಂಬಿಡಿ, ಬೆಳಿಗ್ಗೆ ಎದ್ದು ಮಾತಾಡೋಣ ಎಂದು ಆದ್ಯ ಮಾತು ಮುಗಿಸುವಷ್ಟರಲ್ಲಿ ಶ್ರೀಕಾಂತ್ ಅವರ ಫೋನ್ ಹೊಡೆದುಕೊಳ್ಳಲು ಆರಂಭಿಸಿತ್ತು. ಇವರ ಕ್ಷೇಮ ತಿಳಿಯಲು ಅದಿತಿ ವಿಡಿಯೋ ಕಾಲ್ ಮಾಡಿದ್ದಳು. ಫೋನ್ ಪರದೆ ಮೇಲೆ ಮೂಡಿದ ಹೆಸರು ನೋಡಿದ ಕೂಡಲೇ ಆದ್ಯ ಮುಖದ ಮೇಲಿದ್ದ ನಗು ಕರಗಿ ಹೋಗಿತ್ತು. ಅಮ್ಮ, ನಾನು ಮ್ಯಾಗಿ ತೊಗೊಂಡು ಬರ್ತೀನಿ ಎನ್ನುತ್ತಾ ಅಡಿಗೆ ಮನೆ ಕಡೆ ಹೋದಳು. ಅಪ್ಪ, ಅಮ್ಮ, ಸೇಫಾಗಿ ರೀಚ್ ಆದ್ರಾ? ಅಲ್ಲಿ ಟ್ಯಾಕ್ಸಿ ಸ್ಟ್ರೈಕ್ ಅಂತೆ, ರಾತ್ರಿ ನ್ಯೂಸ್ ನೋಡಿದ್ಮೇಲೆ ಗೊತ್ತಾಯಿತು. ನಿಮಗೇನು ತೊಂದರೆ ಆಗಲಿಲ್ವಾ? ಅತ್ತಲಿಂದ ವಿಚಾರಿಸ್ತಿದ್ದ ಅದಿತಿಯ ದನಿ ಆದ್ಯಾಳ ಕಿವಿಯ ಮೇಲೆ ಬೀಳುತ್ತಲಿತ್ತು. ಅಕ್ಕನೊಡನೆ ಮಾತನಾಡಲು ಜೀವ ಹಾತೊರೆಯುತ್ತಿದ್ದರೂ ಜೊತೆಯಲ್ಲೇ ಕಾಡುವ ಆದಿತ್ಯನ ನೆನಪು ಅಕ್ಕನ ಬಳಿ ಸಾರದಂತೆ ತಡೆಯುತ್ತಿತ್ತು. ಹೌದಮ್ಮ, ಇಲ್ಲಿ ಸ್ಟ್ರೈಕು. ಆದರೆ ಆದ್ಯ, ಪೂಜಾ ಮತ್ತು ಅವ್ರ ತಂದೆ ಕೂಡ ಬಂದಿದ್ದರು, ಹಾಗಾಗಿ ಆರಾಮಾಗಿ ಮನೆಗೆ ಬಂದ್ವಿ ಎಂದರು ಶ್ರೀಕಾಂತ್. ಅರೆ ಮಾವ, ಎಲ್ಲಿ ನನ್ನ ಮುದ್ದಿನ ನಾದ್ನಿ? ಇಲ್ಲಿಂದ ಹೋದ್ಮೇಲೆ ಒಂದಿನ ಕೂಡ ಈ ಭಾವನ ಹತ್ರ ಮಾತಾಡಿಲ್ಲ ಎಂದು ಕೇಳಿದ ಆದಿತ್ಯ. ಇಲ್ಲೇ ಇದ್ದಾಳೆ, ಕರಿತೀನಿ ಎಂದ ಶ್ರೀಕಾಂತ್ ಆದ್ಯಾಳನ್ನು ಕೂಗಿ ಕರೆದರು. ಆದಿತ್ಯ ಅದಿತಿಯನ್ನು ಒಟ್ಟಿಗೆ ಪರದೆ ಮೇಲೆ ನೋಡಿದ ಆದ್ಯಾಳ ಕಣ್ಣು ತುಂಬಿ ಬಂದಿತ್ತು. ಅಮ್ಮ, ನೀನು ಕೋಮ್ಲ ಕೆಲಸ ಮಾಡೋದು ಬೇಡ ಅಂದ್ಯಾ? ಸಿದ್ದು ಲತಾ ಅವರಲ್ಲಿ ಕೇಳಿದ. ಹಾಂ ಕಣ, ನಾನು ಮೊದಲಿಂದಾನೂ ಹೇಳ್ತಾ ಇದ್ದೆ ಅಲ್ವಾ, ನಮ್ಮನೆಗೆ ಸೊಸೆ ಆಗೋ ಹುಡುಗಿ ಹೊರಗಡೆ ಹೋಗಿ ದುಡಿಯೋದು ನಂಗೆ ಇಷ್ಟ ಇಲ್ಲ ಅಂತ ಎಂದವರು ಒಂದು ಕ್ಷಣ ಮಾತು ನಿಲ್ಲಿಸಿ, ನಿಂಗ್ಯಾರು ಹೇಳಿದಿದ್ನಾ, ಕೋಮ್ಲಾ ಹೇಳಿದ್ಲಾ ಎಂದು ಕೇಳಿದರು. ಲತಾ ಕುಳಿತಿದ್ದ ಉಯ್ಯಾಲೆಯ ಬದಿಯಲ್ಲಿ ಇದ್ದ ಕುರ್ಚಿಯ ಮೇಲೆ ಕುಳಿತ ಸಿದ್ದು, ಹೂನಮ್ಮ, ಕೋಮ್ಲಾ ಅವರಿಗೆ ಕೆಲಸ ಮಾಡೋಕಿಷ್ಟ ಅಂತೆ, ಅದಕ್ಕೆ ಒಂದೆರಡು ವರ್ಷ ಕೆಲಸ ಮಾಡೋದನ್ನು ಮುಂದುವರಿಸ್ಬೋದಾ ಅಂತ ಕೇಳಿದ್ರು ಎಂದ. ನೀನೇನು ಹೇಳಿದೆ? ಲತಾ ಅವರ ದನಿಯಲ್ಲಿದ್ದ ಕಠಿಣತೆ ಸಿದ್ದುವಿನ ಗಮನಕ್ಕೆ ಬಾರಲಿಲ್ಲ.
ನನಗೇನು ತೊಂದರೆ ಇಲ್ಲ, ಕೆಲ್ಸಕ್ಕೆ ಹೋಗಿ ಅಂತ ಹೇಳಿದೆ ಎಂದ ಸಿದ್ದು. ಆದರೆ ನಾನು ಬೇಡ ಅಂದಿದ್ದೆ. ಲತಾ ಅವರಿಗೆ ಮಗನ ಉತ್ತರ ಸಿಟ್ಟು ತರಿಸಿತ್ತು. ಮೊದಲು ನಾನು ಕೂಡ ಅಮ್ಮ ಬೇಡ ಅಂದಿದ್ದಾರಲ್ಲ ಅಂತಲೇ ಹೇಳಿದೆ. ಆಮೇಲೆ ಅವರು ತಮ್ಮ ತಂದೆಗಿರೋ ಕಷ್ಟಗಳ ಬಗ್ಗೆ ಹೇಳ್ಕೊಂಡ್ರು. ಮನೆ ಕಟ್ಟಿದ ಸಾಲ ಇದೆಯಂತೆ, ಅಪ್ಪನ ಸಂಬಳದಲ್ಲಿ ಸಾಲ ತೀರಿಸಿ ತಂಗಿನ ಕೂಡ ಓದಿಸೋದು ಕಷ್ಟ ಆಗುತ್ತೆ ಅಂತ ಹೇಳಿದ್ಲು. ನನಗೂ ಸರಿ ಅನ್ನಿಸ್ತು, ಅದಕ್ಕೆ ಹೋಗು ಅಂದೆ ಎಂದ ಸಿದ್ದು. ಸರಿ, ನೀನು ಹೇಳಿದ್ಮೇಲೆ ಆಯಿತು ಬಿಡು, ಅವಳು ಕೆಲ್ಸಕ್ಕೆ ಹೋಗಲಿ ಎಂದರು ಲತಾ. ಮನದಲ್ಲಿ ಮಾತ್ರ ಕೋಮಲಳ ಮೇಲೆ ಅಸಮಾಧಾನ ಹೊಗೆಯಾಡಿತು. ನಿಂಗೇನು ಬೇಜಾರಿಲ್ಲ ಅಲ್ವೇನಮ್ಮ ಎಂದು ಕೇಳಿದ ಸಿದ್ದು. ನಿಮ್ಮ ನಿಮ್ಮ ಅನುಕೂಲಪ್ಪ, ನನಗೆ ಯಾಕೆ ಬೇಜಾರು ಎಂದರು ವ್ಯಂಗ್ಯವಾಗಿ. ಆದರೆ ಆ ವ್ಯಂಗ್ಯ ಸಿದ್ದುವಿನ ಮನ ತಾಕಲಿಲ್ಲ. ನಂಗೆ ಗೊತ್ತಿತ್ತು ನಿಂಗೆ ಬೇಜಾರಾಗಲ್ಲ ಅಂತ, ಕೋಮಲಾನೇ ಹೆದರ್ಕೊಂಡಿದ್ಲು ನಿಂಗೆ ಸಿಟ್ಟು ಬರ್ಬೋದೇನೋ ಅಂತ ಸಹಜವಾಗಿ ಹೇಳಿದ ಸಿದ್ದು. ಈ ಮಾತು ಕೋಮಲಳ ಮೇಲಿನ ಸಿಟ್ಟನ್ನು ಇನ್ನೂ ಹೆಚ್ಚಿಸಿತ್ತು. ಪಂಕಜ, ನೀವು ನಿಮ್ಮ ಮಗಳಿಗೆ ಕೆಲಸಕ್ಕೆ ಹೋಗೋದು ಅಷ್ಟೇನು ಇಷ್ಟ ಇಲ್ಲ ಅಂತ ಹೇಳಿದ್ರಿ ಅಲ್ವಾ? ಲತಾ ಸೀದಾ ಶಶಿಧರ್ ಅವರ ಮನೆಗೆ ಬಂದಿದ್ದರು. ಹೌದು, ಆದರೆ ಅದು ತಡವರಿಸಿದರು ಪಂಕಜ. ಕೋಮಲ, ನನಗೆ ಹಿಂದೊಂದು ಮುಂದೊಂದು ಮಾತಾಡೋದು ಇಷ್ಟ ಆಗಲ್ಲ. ಕೆಲಸಕ್ಕೆ ಹೋಗಿ ನಿನ್ನ ತಂದೆಗೆ ಸಹಾಯ ಮಾಡಬೇಕು ಅನ್ನೋ ಯೋಚನೆ ಇದ್ದಿದ್ದರೆ ನಾನು ಮೊನ್ನೆ ಕೇಳಿದಾಗಲೇ ಹೇಳ್ಬೋದಾಗಿತ್ತು ನೀನು. ಅವತ್ತು ಕೆಲಸಕ್ಕೆ ಹೋಗೋದು ಇಷ್ಟ ಇಲ್ಲ ಅಂತ ಹೇಳಿ ಆಮೇಲೆ ಮತ್ತೆ ಸಿದ್ದು ಹತ್ರ ಮಾತಾಡಿ ಕೆಲಸಕ್ಕೆ ಹೋಗೋದಕ್ಕೆ ಒಪ್ಪಿಗೆ ತೊಗೊಂಡಿದ್ದು ನನಗಿಷ್ಟ ಆಗಲಿಲ್ಲ. ಈ ರೀತಿ ಎರಡೆರಡು ಮಾತಾಡೋದು ನನಗೆ ಸ್ವಲ್ಪ ಕೂಡ ಸರಿ ಬರಲ್ಲ. ಇನ್ಮುಂದೆ ಹೀಗಾಗದೇ ಇರೋ ಹಾಗೆ ನೋಡ್ಕೊ ಎಂದರು ತುಸು ಕಠಿಣವಾಗಿ. ಸಾರಿ ಅತ್ತೆ, ನಂಗೆ ಗೊತ್ತಾಗಲಿಲ್ಲ. ನಿಮಗಿಷ್ಟ ಇಲ್ಲ ಅಂದರೆ ಈಗಲೂ ಕೆಲಸಕ್ಕೆ ಹೋಗೋದಿಲ್ಲ ನಾನು ಎಂದಳು ಕೋಮಲ ಸಣ್ಣ ದನಿಯಲ್ಲಿ. ನೋಡು, ಇದೇ ನಂಗಾಗದೇ ಇರೋದು, ಘಳಿಗೆಗೆ ಒಂದು ಮಾತು ಬದಲಾಯಿಸೋದು. ಇನ್ನು 2 ವರ್ಷ ಕೆಲಸಕ್ಕೆ ಹೋಗ್ಬೋದು ಅಂತ ಸಿದ್ದು ಹೇಳ್ದಾನೆ ತಾನೆ? 2 ವರ್ಷ ಹೋಗು, ಆಮೇಲೆ ಕೆಲಸ ಬಿಡುವಂತೆ. ಈಗ ಕೆಲಸ ಬಿಟ್ಟು ನನ್ನನ್ನು ಕೆಟ್ಟೋಳನ್ನಾಗಿ ಮಾಡಬೇಡ ಎಂದರು ಲತಾ ಕಠಿಣವಾಗಿ. ಸರಿಯತ್ತೆ, ನಿಧಾನವಾಗಿ ಬೇಸರದ ದನಿಯಲ್ಲಿ ಹೇಳಿದಳು ಕೋಮಲ. ಲತಾ ಅವರೇ, ಮಗು ಗೊತ್ತಾಗದೆ ತಪ್ಪು ಮಾಡಿಬಿಟ್ಟಿದ್ದಾಳೆ, ಕ್ಷಮಿಸ್ಬಿಡಿ. ನಿಮಗೆ ಅವಮರ್ಯಾದೆ ಮಾಡೋ ಯೋಚನೆ ಇರಲಿಲ್ಲ ಅವಳಿಗೆ. ಏನೋ ತಂದೆ ಕಷ್ಟ ನೋಡೋಕ್ಕಾಗದೆ ಅಳಿಯಂದ್ರ ಹತ್ರ ಕೇಳಿಬಿಟ್ಟಿದ್ದಾಳೆ. ಇನ್ನು ಮುಂದೆ ಹೀಗೆ ಮಾಡದೇ ಇರೋ ಹಾಗೆ ನಾನು ಬುದ್ಧಿ ಹೇಳ್ತೀನಿ. ದಯವಿಟ್ಟು ಈ ಸಾರಿ ಅವಳನ್ನು ಕ್ಷಮಿಸ್ಬಿಡಿ, ಹಿಡಿಯಷ್ಟಾಗಿ ನುಡಿದರು ಪಂಕಜ. ಸರಿ ಸರಿ ಎಂದು ಮಾತಿನಲ್ಲಿ ಹೇಳಿದರೂ ಮನದಲ್ಲಿ ಮಾತ್ರ ಕೋಮಲಳ ಮೇಲಿನ ಸಿಟ್ಟು ಇನ್ನೂ ಉಳಿದಿತ್ತು.
ಅಂಗಳ ಗುಡಿಸಿ ನೀರು ಹಾಕಿ ಚಂದದ ರಂಗೋಲಿ ಹಾಕಿದಳು ಅದಿತಿ. ಬಚ್ಚಲ ಮನೆಯಲ್ಲಿ ನೀರು ಕಾದಿದ್ದರಿಂದ ಸ್ನಾನ ಕೂಡ ಮುಗಿಸಿ ಅಡಿಗೆ ಮನೆಗೆ ಬಂದಳು. ಅತ್ತೆ, ತಿಂಡಿ ಮಾಡೋದಕ್ಕೆ ಏನಾದರೂ ಹೆಲ್ಪ್ ಮಾಡಲಾ? ಅಡಿಗೆ ಮನೆಯಲ್ಲಿ ಬೆಳಗಿನ ಕೆಲಸದಲ್ಲಿ ತೊಡಗಿಕೊಂಡಿದ್ದ ಸೌಭಾಗ್ಯಮ್ಮ ಅವರನ್ನು ಕೇಳಿದಳು. ನಿನಗೆ ಈ ಮನೆ ರೀತಿ ನೀತಿ ಅಭ್ಯಾಸ ಇಲ್ವಲ್ಲ ಅದಿತಿ, ನೀನು ಕಾಫಿ ಕುಡಿದು ಪೇಪರ್ ಓದ್ ಹೋಗು ಎನ್ನುತ್ತಾ ಕಾಫಿ ಲೋಟ ಅವಳ ಮುಂದೆ ಹಿಡಿದರು. ಅವರ ದನಿಯಲ್ಲಿ ಇದ್ದ ಶುಷ್ಕತೆ ಅದಿತಿಗೆ ಅಪರಿಚಿತ ಎನಿಸಿತು. ಮದುವೆಯಾಗಿ ಬಂದಾಗಿನಿಂದ ಮಮತೆ ತುಂಬಿ ಮಾತನಾಡುತ್ತಿದ್ದ ಸೌಭಾಗ್ಯಮ್ಮನವರ ವರಸೆ ಇಂದು ಬದಲಾಗಿದ್ದು ಅದಿತಿಯ ಅನುಭವಕ್ಕೆ ಬಂದಿತು. ನೀನಿಲ್ಲಿ ನಿಂತ್ಕೊಂಡ್ರೆ ನನ್ನ ಕೆಲಸಕ್ಕೆ ಅಡ್ಡಿಯಾಗುತ್ತೆ, ಹೋಗು ಹೊರಗಡೆ ಹೋಗಿ ಕಾಫಿ ಕುಡಿ ಸೌಭಾಗ್ಯಮ್ಮ ಹೇಳಿದಾಗ ಪೆಚ್ಚಾದ ಅದಿತಿ ಮುಂಬಾಗಿಲ ಬಳಿ ಬಂದು ನಿಂತಳು. ಮದುವೆಯಾದ ಮೇಲೆ ಮೊದಲ ಬಾರಿಗೆ ಎಲ್ಲೋ ಅಪರಿಚಿತ ಜಾಗಕ್ಕೆ ಬಂದಂತೆನಿಸಿತ್ತು ಅದಿತಿಗೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.